ಸಮುದಾಯ ಚಾರಿಟಿ ಟ್ರಸ್ಟು ವತಿಯಿಂದ ಏರ್ಪಡಿಸಿರುವ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉದ್ಯೋಗ ಮೇಳ ಸಾರ್ವಜನಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರತಿಭಾ ಪುರಸ್ಕಾರ, ಕೆಲವು ಉದ್ಯೋಗ ಉದ್ಯೋಗಗಳಿದೆ. ಒಂದು ಮೂವತ್ತರಿಂದ ನಲವತ್ತು ಕಂಪ್ನಿಗಳ ಉದ್ಯೋಗ ಮೇಳ ಇದೆ.
ಮುಖ್ಯ ಅತಿಥಿಗಳು.
ಮುಖ್ಯ ಅತಿಥಿಗಳು ಬಿ ಎಸ್ ಯಡಿಯೂರಪ್ಪವರು, ಬಿ ವೈ ವಿಜೇಂದ್ರ ಅವರವರು, ಆರ್ ವಿಶ್ವನಾಥ್ ಅವರು, ವೇಣುಗೋಪಾಲ್ ಅವರು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ರಂಗ ಟಿ ರಂಗರಾಜ್ ಅವರು ಉಪಾಧ್ಯಕ್ಷರು.
ಉದ್ಯೋಗ ಮೇಳ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಎರಡೂ ಇದೆ ಸರ್.
ಉದ್ ಉದ್ಯೋಗ ಮೇಳನೂ ಇದೆ, ಆರೋಗ್ಯ ತಪಾಸಣೆಯೂ ಇದೆ, ಪ್ರತಿಭಾ ಪ್ರತಿಭಾ ಪುರಸ್ಕಾರ ಇದೆ. ನಾನು ಪ್ರತಿಭಾ ಪುರಸ್ಕಾರಗಳಿಗೆ ಹತ್ತು ಜನಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಡಿ ಲೋಕೇಶ್ ಅಂತ, ಸಮಾಜ ಸೇವಕರು, ಬಿ ಜೆ ಪಿ ಮುಖಂಡರು.